ಒಲವು ಮೂಡದಿರಲು ಮನವು ರಣದು. ಅಧ್ಯಾಯ 50. ಏನು ಅದಿತಿ, ನಾನು ಒಂದೊಂದು ಸರ್ತಿ ಒಂದೊಂದು ಥರ ಇರ್ತೀನಿ ಅಂತ ಯೋಚನೆ ಮಾಡ್ತಾ ಇದೀಯಾ ಅಂತ ಅವಳ ಮನಸ್ಸನ್ನು ಓದಿದವನಂತೆ ಕೇಳ್ದ ವಸಿಷ್ಠ. ಅವನ ಧ್ವನಿಗೆ ವಾಸ್ತವಕ್ಕೆ ಬಂದೋಳು, ಹಾಂ ಹಾಗೇನಿಲ್ಲ ಸರ್ ಅಂತ ಹೇಳಿದ್ರು ತಲೆ ಮಾತ್ರ ಹೌದು ಅಂತೆ ಆಡಿಸ್ತಾ ಇದ್ಲು. <laughs> ನಕ್ಕೋನು ಅವಳ ಕೈಗೆ ಹಾಲಿನ ಲೋಟವನ್ನು ಕೊಟ್ಟು, ತಗೋ ಕುಡಿ ಅಂತ ಕೊಟ್ಟೋನು ತಾನು ಒಂದನ್ನು ತಗೊಂಡ. ಹಾಲನ್ನು ಇಬ್ಬರು ಪೂರ್ತಿಯಾಗಿ ಕುಡಿದು ಮುಗಿಸಿದ ನಂತರ ಅವಳ ಕೈಯನ್ನು ಹಿಡಿದು ತನ್ನ ಮಡಿಲಿನಲ್ಲಿ ಮಲಗಿಸ್ಕೊಂಡ ವಸಿಷ್ಠ ಅವಳ ಕೈಯನ್ನು ತನ್ನ ಕೆನ್ನೆ ಮೇಲೆ ಇಟ್ಕೊಂಡು ಪುಟ್ಟ ಮುತ್ತಿಟ್ಟ. ನಿಂಗೆ ಗೊತ್ತಾ ಅದಿತಿ, ಜೀವನದಲ್ಲಿ ಬುದ್ಧಿ ಬಂದಾಗಿಂದಾನು ಮನಸ್ಸು ಪೂರ್ತಿಯಾಗಿ ಬಯಸಿದ್ದು ನಿನ್ನನ್ನು ಮಾತ್ರ. ಆದರೆ ಅದು ಕೂಡ ನನಗೆ ದಕ್ಕದೆ ಹೋಯಿತು ಅಂತ ವಿಷಾದದ ನಗೆ ನಕ್ಕ. ಈಗ ಅದಿತಿಗೆ ನಿಜಕ್ಕೂ ಮನಸ್ಸು ನೊಂದಿತು. ವಸಿಷ್ಠನ ಸಮಾಧಾನಕ್ಕಾದರೂ ನಿಮ್ಮ ಜೊತೆ ಇರ್ತೀನಿ ಅಂತ ಅಂದಿದ್ರೆ ಅವಳು ಇಕ್ಕಟ್ಟಲ್ಲಿ ಸಿಕ್ಕಂತೆ ಆಗ್ತಿತ್ತು. ಆದರೆ ಅದಕ್ಕೆ ಅವಳು ಬಾಯೇ ಬಿಡಲಿಲ್ಲ. ನನಗೆ ಕೆಲವೊಂದು ನಿಜ ಗೊತ್ತಾಗಬೇಕಿದೆ ಅದಿತಿ, ನಿಜವನ್ನೇ ಹೇಳ್ತೀಯ ಅಂತ ನಂಬಿದ್ದೀನಿ ಅಂತ ಅವಳ ಪ್ರಶ್ನೆಗಳಿಗೆ ಉತ್ತರಿಸೋಕೆ ಮುಂದಾದ. ನೀನು ಕೇಳಿದೆ ಅಲ್ವಾ ಅದಿತಿ, ನಾನು ಯಾಕೆ ನಿನ್ನ ಮೇಲೆ ಮೊದಲು ಕೋಪ ಮಾಡಿಕೊಂಡೆ, ನಂತರ ಗಂಡನಂತೆ ಆಧರಿಸ್ದೆ, ಸ್ನೇಹಿತನಂತೆ ಸಹಾಯ ಮಾಡಿದೆ ಅಂತ? ಯಾಕಂದರೆ ನೀನು ಮತ್ತು ನಾನು ಮದುವೆ ಆದ ಸಂದರ್ಭ ಆಗಿತ್ತು. ಅದು ಅಲ್ಲದೆ ನನಗೆ ಅಂತ ಇರೋದು ನನ್ನ ಅಮ್ಮ ಮಾತ್ರ. ಅವರ ಸಮ್ಮುಖದಲ್ಲಿ ನನ್ನ ಮದುವೆ ನಡೀಲಿಲ್ಲ ಅನ್ನೋ ಕೊರಗು ಒಂದು ಕಡೆ ಆದರೆ, ನೀನ್ಯಾರು ಏನು ನಿನ್ನ ಹಿನ್ನೆಲೆ ತಿಳಿದೇ ಕೋಪದ ಕೈಗೆ ಬುದ್ಧಿ ಕೊಟ್ಟು ತಾಳಿ ಕಟ್ಟಿದ್ನಲ್ಲ ಅಂತಂದ ಮತ್ತೊಂದು ಕಡೆ ಕೋಪವೇ ನಿನ್ನ ಮೇಲೆ ಈ ರೀತಿಯೆಲ್ಲ ಕೋಪ ಮಾಡಿಕೊಂಡು ಮಾತಾಡೋ ಹಾಗೆ, ನಿನ್ನನ್ನು ದ್ವೇಷಿಸೋ ಹಾಗೆ ಮಾಡಿದ್ದು. ಆದರೆ ದಿನ ಕಳೆದಂತೆ ನಿನ್ನ ನಡೆಗೆ, ಗುಣಕ್ಕೆ, ನೀನು ಮಾಡೋ ಅಡುಗೆಗೆ ನಾನು ಸೋತು ಹೋದೆ. ಎಷ್ಟೇ ಬೈದರೂ ಸುಮ್ಮನೆ ಇರ್ತಿದ್ದೆ, ಏನೇ ಅಂದರೂ ಸಹಿಸ್ತಾ ಇದ್ದೆ. ಅದೇ ಗುಣ ನನ್ನನ್ನು ನಿನ್ನ ಕಡೆ ಸೆಳೆಯೋ ಹಾಗೆ ಮಾಡಿದ್ದು. ನೀನು ನನ್ನ ಹೆಂಡತಿ ಅನ್ನೋ ಅಧಿಕಾರದಲ್ಲಿ ನಿನ್ನ ಜೊತೆ ನಾನು ಆ ದಿನ ಅಷ್ಟು ಸಲುಗೆಯಿಂದ ನಡ್ಕೊಂಡಿದ್ದು ಅಂತ ಅಂದೋನು ಅವಳ ಮುಖ ನೋಡಿದಾಗ ಅದಾಗಲೇ ಅವಳ ಮುಖ ಕೆಂಪಾಗಿತ್ತು. ಸಣ್ಣಗೆ ನಕ್ಕೋನು ಅವಳ ಕೆನ್ನೆಯನ್ನು ಮೆದುವಾಗಿ ಗಿಲ್ದ. ಅದಾದ ನಂತರ ನಾನು ನಿನ್ನ ಹತ್ರ ಕೇಳಿಕೊಂಡೆ, ನೀನು ಒಪ್ಪೋದಾದರೆ ನಾನು ನನ್ನ ಅಮ್ಮನ ಹತ್ರ ಅಥವಾ ನನ್ನ ಅತ್ತೆ ಮಗಳ ಜೊತೆ ಮಾತಾಡಿ ಒಪ್ಪಿಸ್ತೀನಿ ಅಂತ. ಆದರೆ ನೀನು ಬೇಡ ಅಂದೆ ಅಂತ ನಿಟ್ಟುಸಿರು ಬಿಟ್ಟೋನು, ಈಗ ನಿಜ ಹೇಳು ಅದಿತಿ, ಯಾವ ಕಾರಣಕ್ಕೆ ನನ್ನನ್ನು ಬೇಡ ಅಂದೆ? ಕಾರಣ ತಿಳಿದೆ ನಾನು ನಿನ್ನನ್ನು ದ್ವೇಷ ಮಾಡಿಲ್ಲ ಅದಿತಿ. ನೀನು ಯಾವುದೋ ಹುಡುಗನನ್ನು ಪ್ರೀತಿ ಮಾಡ್ತಾ ಇದೀಯಾ ಅಂತ ತಿಳಿದು ಕೋಪ ಬಂದು ನಿನಗೆ ಮತ್ತೆ ಬೈದು ಚುಚ್ಚಿ ಮಾತಾಡಿದ್ದು ಅಂತಂದ ವಸಿಷ್ಠ. ವಸಿಷ್ಠನ ಕೊನೆಯ ಮಾತಿಗೆ ಗಾಬರಿ ಬಿದ್ದೋಳು ಮೇಲೆದ್ದು, ಸರ್ ಇದೇನು ಮಾತಾಡ್ತಾ ಇದ್ದೀರಾ? ನಾನು ಬೇರೊಬ್ಬರನ್ನ ಪ್ರೀತಿ ಮಾಡ್ತಾ ಇರೋದಾ? ನೋ, ಸಾಧ್ಯನೇ ಇಲ್ಲ ಅಂತ ತನ್ನ ಕಿವಿಯನ್ನು ಮುಚ್ಕೊಂಡ್ಳು. ಹಾಗಾದರೆ ಆ ದಿನ ಕಾಫಿ ಶಾಪಲ್ಲಿ ಮೀಟ್ ಮಾಡಿದ್ದ ಯಾರನ್ನ ಅದಿತಿ ಅಂತ ಕೇಳ್ದ ವಸಿಷ್ಠ. ಅವನ ಪ್ರಶ್ನೆಗೆ ಸಮಾಧಾನದ ನಿಟ್ಟುಸಿರು ಬಿಟ್ಟ ಅದಿತಿ, ಸುನಿಲ್ ಅಣ್ಣನ ಮಾತಾಡಿಸಿದ್ದಕ್ಕೆ ಕೇಳ್ತಾ ಇದ್ದಾರೆ, ಇದೇ ಸರಿಯಾದ ಸಮಯ ವಾರುಣಿ ಬಗ್ಗೆ ಹೇಳೋಕೆ ಅಂತ ಅಂದ್ಕೊಂಡ ಅದಿತಿ, ಸರ್ ಮೊದಲಿಗೆ ನೀವು ಅಂದ್ಕೊಂಡಂತೆ ನಾನು ಯಾರನ್ನೂ ಪ್ರೀತಿ ಮಾಡ್ತಿಲ್ಲ. ನನ್ನ ಜೀವನದಲ್ಲಿ ನೀವೇ ಮೊದಲು, ನೀವೇ ಕೊನೆ. ಇನ್ನು ಕಾಫಿ ಶಾಪಲ್ಲಿ ಮೀಟ್ ಮಾಡಿದ್ದು ಸುನಿಲ್ ಅಣ್ಣ ಅಂತ. ಅವರು ವಾರುಣಿ ಕಾಲೇಜಿನ ಲೆಕ್ಚರರ್. ವಾರುಣಿಯನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಅವಳಿಗೂ ಅವರಂದರೆ ತುಂಬ ಇಷ್ಟಾನೇ ಸರ್. ಆದರೆ ನಿಮ್ಮ ಮನೇಲಿ ಯಾರ ಹತ್ರನೂ ಹೇಳೋಕ್ಕೆ ಅವಳಿಗೆ ಧೈರ್ಯ ಸಾಕಾಗಲಿಲ್ಲ. ತುಂಬ ಸರ್ತಿ ಕೇಳಿದ ನಂತರ ನನ್ನ ಹತ್ರ ಹೇಳ್ಕೊಂಡ್ಳು. ಸುನಿಲ್ ಅಣ್ಣನನ್ನು ಮೀಟ್ ಮಾಡಿದಾಗ ನನಗೆ ತಂಗಿ ಅಂತ ಅಂದರು. ನನಗೂ ಖುಷಿಯಾಯಿತು. ಅವ್ರ ಹತ್ರ ಮಾತಾಡಿದ ನಂತರ ಮನೆಗೆ ಬಂದು ಡೈರೆಕ್ಟಾಗಿ ಹೆಣ್ಣು ಕೇಳಿ ಅಂತ ಹೇಳಿದೆ ಅಷ್ಟೇ ಸರ್. ನನಗೂ ಅವರಿಗೂ ಅಣ್ಣ ತಂಗಿ ಅನ್ನೋ ಪವಿತ್ರವಾದ ಸಂಬಂಧ ಬಿಟ್ಟರೆ ಬೇರೆ ಯಾವ ಸಂಬಂಧವೂ ಇಲ್ಲ. ಇನ್ನು ನಿಮ್ಮನ್ನು ಬೇಡ ಅನ್ನೋಕ್ಕೆ ಮುಖ್ಯವಾದ ಕಾರಣ ಗಜಲಕ್ಷ್ಮಿ ಮೇಡಮ್ ಅಂದಾಗ ಆಶ್ಚರ್ಯದಲ್ಲಿ ವಾಟ್, ಅಮ್ಮನಾ ಅಂತ ಕೇಳ್ದ. ಹೌದು ಸರ್, ಅವರಿಗೆ ನಾನು ನಿಮ್ಮ ಹೆಂಡತಿಯಾಗಿ ಅವರ ಮನೆ ಸೊಸೆಯಾಗಿ ಮಾಡ್ಕೊಳ್ಳೋಕೆ ಆಸೆ ಇತ್ತು. ಆದರೆ ನಿಮ್ಮ ತಂದೆ ಕೊನೆ ಆಸೆಗೆ ಕಟ್ಟು ಬಿದ್ದು ನನ್ನ ಬಳಿಯೂ ಭಾಷೆ ತಗೊಂಡಿದ್ದಾರೆ. ಇದೇ ಕಾರಣಕ್ಕೆ ನಾನು ಕೂಡ ನೀವು ಎಷ್ಟೇ ಬಾರಿ ಕೇಳಿದ್ರೂ ನನ್ನ ನಿರ್ಧಾರವನ್ನು ಬದಲಿಸಲಿಲ್ಲ ಅಂದಾಗ ಕಣ್ಣೀರು ಅವಳ ಕೆನ್ನೆ ಸೋಕ್ತು. ಅವಳ ಕಣ್ಣೀರನ್ನು ಒರೆಸಿದ ವಸಿಷ್ಠ ಏನೊಂದು ಮಾತಾಡದೆ ಬಾಲ್ಕನಿಗೆ ಹೋಗಿ ನಿಂತ್ಕೊಂಡ. ಮನದಲ್ಲಿ ತಾಯಿ ಬಗ್ಗೆ ತಂಗಿ ಬಗ್ಗೆ ಆಲೋಚನೆಗಳು ನಡೀತಾ ಇದ್ವು. ನನ್ನ ಕುಟುಂಬದ ಒಗ್ಗಟ್ಟಿಗೋಸ್ಕರ ಇಷ್ಟೆಲ್ಲ ತ್ಯಾಗ ಮಾಡೋಕ್ಕೆ ಸಿದ್ಧಳಿದ್ದಾಳೆ ಇವಳು ಅಂತ ಮನಸ್ಸು ನೊಂದಿತು ವಸಿಷ್ಠನಿಗೆ. ಏನೊಂದು ಮಾತಾಡದೆ ಬಾಲ್ಕನಿಗೆ ಹೋಗಿ ನಿಂತಿದ್ದವನನ್ನು ನೋಡಿದ ಅದಿತಿಗೆ ತಾನು ನಿಜ ಹೇಳಿ ತಪ್ಪು ಮಾಡಿದ್ದೀನಿ ಅಂತ ಅನ್ನಿಸ್ತು. ನಂತರ ವಾರುಣಿ ಬಗ್ಗೆ ಅರ್ಧ ಸುಳ್ಳು ಅರ್ಧ ಸತ್ಯ ಹೇಳಿ ಒಳ್ಳೆ ಕೆಲಸನೇ ಮಾಡಿದೆ. ಆದರೆ ಗಜಲಕ್ಷ್ಮಿ ಮೇಡಮ್ ವಿಚಾರದಲ್ಲಿ ನಿಜವನ್ನು ಹೇಳಿ ತಪ್ಪು ಮಾಡಿದೆ ಅಂತ ಅನ್ನಿಸ್ತೇ ಇರಲಿಲ್ಲ ಅವಳಿಗೆ.
ವಸಿಷ್ಠನ ಮನಸ್ಸು ಗೊಂದಲದ ಗೂಡಾಗಿತ್ತು. ತನ್ನಮ್ಮ ಅದಿತಿಗೆ ಈ ರೀತಿ ಹೇಳ್ಬೋದು ಅಂತ ಅವನು ಕನಸಲ್ಲೂ ಊಹಿಸಿರಲಿಲ್ಲ. ಆದರೆ ತನ್ನ ತಂದೆಗೆ ಕೊಟ್ಟ ಮಾತುಗಳು ಇಷ್ಟು ಮುಖ್ಯವಾಗಿ ಹೋಯ್ತಾ ಅವರಿಗೆ ಅಂತ ಅವನು ಯೋಚಿಸ್ತಾ ಉಳಿದವನಿಗೆ, ವಾರುಣಿಗೆ ತಾನು ತಂದೆ ಪ್ರೀತಿ ಕೊಟ್ಟಿದ್ದೀನಿ ಹೊರತು ಅವಳಿಗೆ ತನಗೆ ಅನ್ನಿಸಿದ ಮಾತುಗಳನ್ನು ಮುಕ್ತವಾಗಿ ನನ್ನೊಡನೆ ಹಂಚಿಕೊಳ್ಳೋ ಸ್ವಾತಂತ್ರ್ಯ ಕೊಟ್ಟಿಲ್ಲ ಅಂತ ಮನಸ್ಸು ನೊಂದಿತು. ಅದರಲ್ಲೂ ನಾನು ಆಫೀಸ್ಗೆ ಈಗ ಹೆಚ್ಚಾಗಿ ಓಡಾಡ್ತಾ ಇರೋದ್ರಿಂದ ಹೆಚ್ಚಾಗಿ ಸಮಯವನ್ನು ತನ್ನ ತಂಗಿಗೂ ಕೊಟ್ಟಿಲ್ಲ ಅಂತ ಅವನಿಗೆ ಅನ್ನಿಸ್ತು. ವಸಿಷ್ಠನ ಹಿಂದೆ ಬಂದು ನಿಂತೋಳು ಅದೇನನ್ನಿಸ್ತೋ ಏನೋ, ಗಟ್ಟಿಯಾಗಿ ಅವನನ್ನು ಹಿಂದಿನಿಂದ ಅವನ ಹೊಟ್ಟೆ ಸುತ್ತ ಕೈ ಹಾಕಿ ಬಳಸಿ ತಬ್ಬಿದೋಳು ಬೆನ್ನಿಗೆ ಮುತ್ತಿಟ್ಟು ಕಿವಿ ಆನಿಸಿ ಅವನ ಎದೆ ಬಡಿತವನ್ನು ಕೇಳುತ್ತಾ ಉಳಿದು ಬಿಟ್ಲು. ಅವನು ಕೂಡ ಅವಳ ಕೈ ಮೇಲೆ ತನ್ನ ಕೈಯನ್ನು ನಿಧಾನವಾಗಿ ಸವರುತ್ತಾ ಯೋಚನೆಯಲ್ಲೇ ಕಳೆದು ಹೋಗಿದ್ದ. ಇಬ್ಬರ ನಡುವೆ ಮಾತಿಲ್ಲ, ಇಬ್ಬರಲ್ಲೂ ಮೌನವೇ ಮನೆ ಮಾಡಿತ್ತು. ಆ ಮೌನವು ಒಂದು ರೀತಿ ಹಿತ ಅಂತ ಅನ್ನಿಸ್ತಾ ಇತ್ತು. ಈ ಕ್ಷಣ ಇಲ್ಲೇ ನಿಲ್ಬಾರ್ದಾ ಅಂತ ಅನಿಸಿದ್ದಂತೂ ಸುಳ್ಳಲ್ಲ ಇಬ್ಬರಿಗೂ. ಕೊನೆಗೂ ಮೌನ ಮುರಿದ ಅದಿತಿ, ಸರ್, ನಾನು ಇದನ್ನೆಲ್ಲ ನಿಮಗೆ ಹೇಳಬೇಕು ಹೇಳಬಾರ್ದು ಅಂತ ತಿಳಿದಿರಲಿಲ್ಲ. ಆದರೂ ನನಗೆ ಮೇಡಮ್ ಹೇಳಿದ್ದನ್ನು ಹೇಳಿದ್ದೀನಿ. ದಯವಿಟ್ಟು ನೀವು ಅಮ್ಮನ ಹತ್ರ ಜಗಳ ಮಾಡಬೇಡಿ ಈ ವಿಷಯವಾಗಿ ಅಂತ ಕೇಳಿಕೊಂಡ್ಳು. ಅವರು ಹೇಳಿದ ಕಾರಣಕ್ಕೆ ನಾನು ನಿಮ್ಮನ್ನು ಒಪ್ಪಲಾರೆ ಅಂತ ಹೇಳಿದ್ದು ಅಂತ ತನ್ನ ಮನಸ್ಸಲ್ಲಿ ಇದ್ದ ಪ್ರೀತಿಗೆ ಸಮಾಧಿ ಕಟ್ಟಿ ಹೇಳಿದ್ಲು. ನಿಮ್ಮನ್ನು ಬಿಟ್ಕೊಡೋಕೆ ಸಿದ್ಧಳಿದ್ದೀನಿ ಅಂತ ಹೇಳುವಾಗ ಅವಳ ಗಂಟಲು ಉಬ್ಬಿತ್ತು. ಅದು ಅವನ ಗಮನಕ್ಕೂ ಬಂತು. ತಕ್ಷಣವೇ ಅವಳ ಕಡೆ ತಿರುಗ್ದೋನು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ನೀನು ಯಾಕಿಷ್ಟು ಒಳ್ಳೆಯವಳು ಅದಿತಿ? ನಿನ್ನ ಜೊತೆ ಬಾಳೋಕ್ಕೂ ಆಗದೆ ಬಿಟ್ಕೊಡೋಕ್ಕೂ ಆಗದೆ ಎಷ್ಟು ಒದ್ದಾಡ್ತಿದ್ದೀನಿ ಅಂತ ನಂಗೆ ಅಷ್ಟೇ ಗೊತ್ತು ಅಂತ ಅವನು ಹೇಳುವಾಗ ಅವನ ಕಣ್ಣಿಂದನೂ ನೀರು ಜಾರ್ತು. ಒಂದು ಕಂಪನಿಯ ಬಾಸ್ ಆಗಿ ಎಲ್ಲರನ್ನೂ ತನ್ನ ಕಣ್ಣಳತೆ ಕೈಯಳತೆಯಲ್ಲಿ ಗಿರ್ಗಿಟ್ಲೆಯಂತೆ ಆಡಿಸ್ತಾ ಇದ್ದೋನು ಇಂದು ತನಗೋಸ್ಕರ ತನ್ನ ಮುಂದೆ ಕಣ್ಣೀರು ಸುರಿಸ್ತಾ ಇದ್ದಾನೆ ಅಂತ ಅವಳ ಮನಸ್ಸು ನೊಂದಿತು. ಅವನ ಕಣ್ಣೀರನ್ನು ಒರೆಸ್ತೋಳು ಅವನ ಮುಖದ ತುಂಬೆಲ್ಲ ಮುತ್ತಿನ ಮಳೆ ಸುರಿಸಿದ್ಲು. ಕಥೆ ಮುಂದುವರಿಯುತ್ತೆ.